ಇನ್ನು ಈಡೆನ್ಸ್ ವರದಿಯ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಈಡೆನ್ಸ್ ವರದಿಯ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. tnarasipura A P M C ಮಾರುಕಟ್ಟೆ ಅನೈರ್ಮಲ್ಯದಿಂದ ಮುಕ್ತಿಯಾಗಿದೆ. ಸುದ್ದಿಯನ್ನ ಪ್ರಸಾರ ಮಾಡಿದ ಬೆನ್ನಲ್ಲೇ ಮಾರುಕಟ್ಟೆಯಲ್ಲಿ ಸ್ವಚ್ಛತೆ ಕಾರ್ಯ ಆರಂಭವಾಗಿದೆ. ಇದು ಈಡೆನ್ಸ್ ವಾಹಿನಿಯ big impact story. T Narasipura ಏನಿದೆ, ಆ ಎಪಿಎಂಸಿಯಲ್ಲಿ ಬಹಳಷ್ಟು ಸಮಸ್ಯೆಗಳಿತ್ತು, ಬಹಳಷ್ಟು ಅನೈರ್ಮಲ್ಯ, ಸ್ವಚ್ಛತೆ ಇಲ್ಲದೆ ಸ್ವಚ್ಛತೆನೇ ಮಾಯ ಆಗಿತ್ತು. ಈಗ ಅದಕ್ಕೊಂದು ಮುಕ್ತಿ ಸಿಗ್ತಾ ಇದೆ. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಮಾರುಕಟ್ಟೆಯಲ್ಲಿ ಸ್ವಚ್ಛತಾ ಕಾರ್ಯವನ್ನ ಆರಂಭಿಸಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಈಡೆನ್ಸ್ ವರದಿಯ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಆ ಯಾವ ರೀತಿಯಾಗಿ ಈಗ ಎಪಿಎಂಸಿಯಲ್ಲಿ ಸದ್ಯಕ್ಕಿದೆ ಅಂತ ಈಗ ಏನು ಸ್ವಚ್ಛತಾ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಕಂಪ್ಲೀಟ್ ಆಗಿ ಸರಿಪಡಿಸುವಂತ ಕೆಲಸಕ್ಕೆ ಕೂಡ ಮುಂದಾಗ್ತಾರೆ. ಆದ್ರೆ ಅದಕ್ಕೂ ಮುನ್ನ ಯಾವ ರೀತಿಯಾಗಿತ್ತು ಅಂತ ಕೂಡ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಈಗ ನಮ್ಮ ವರದಿ ಪ್ರಸಾರ ನಾವು ಪ್ರಸಾರ ಮಾಡಿದ್ವಿ, ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ಸಮಸ್ಯೆಗಳಿದೆ ಅಂತ. ವರದಿಯ ಮುನ್ನ ವರದಿಯ ನಂತರ ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ. ಮುಂಚೆ ಯಾವ ರೀತಿ ಇತ್ತು, ಈಗ ಕ್ಲೀನ್ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿ ಆಗಿದೆ ಅಂತ. ಸೊ ಇದನ್ನ ನಾವು ಬಹಳ ದಿನಗಳ ಹಿಂದೆ ಎಪಿಎಂಸಿಲಿ ಪ್ರಾಬ್ಲಮ್ಗಳಿದೆ, ಒಂದಲ್ಲ ಇಲ್ಲಿ ಸ್ವಚ್ಛತೆ ಅನ್ನೋದು ಒಂದೇ ಸಮಸ್ಯೆ ಅಲ್ಲ, ಇಲ್ಲಿ ಶೌಚಾಲಯದ ಸಮಸ್ಯೆಗಳಿದೆ, ಬಂದವರಿಗೆ ಕುಡಿಲಿಕ್ಕೆ ನೀರ್ ಸಮಸ್ಯೆ ಇದೆ, ಬಹಳಷ್ಟು ಸಮಸ್ಯೆಗಳಿದೆ. ಇದೆಲ್ಲ ನಾವು ಅಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ವಿ, ಅವ್ರುಗಳು ಕೂಡ ನಾವು ಸರಿಪಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ಕೊನೆಗೂ ಕೂಡ ಈಗ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆ ಏನು ಆ ಸ್ವಚ್ಛ ಮೊದಲನೇದಾಗಿ ಸ್ವಚ್ಛತೆ ಕಾರ್ಯ ಏನಿದೆ ಅದನ್ನ ಮಾಡುವ ಮುಖಾಂತರ ಒಂದು ಭರವಸೆ ಕೊಟ್ಟಿದ್ರಲ್ಲ, ಭರವಸೆಗೆ ಈಗ ಅವರು ಆ ಪ್ರಾರಂಭ ಮಾಡಿರುವಂತದ್ದು. ಆ ಸ್ವಚ್ಛತೆಯನ್ನ ನಂತರ ಅವರು ಈಗ ಬೇರೆ ಬೇರೆ ಏನು ಅಲ್ಲಿ ಆ ಕೊರತೆ ಇದೆ ಸೌಲಭ್ಯಗಳದ್ದು, ಅದನ್ನು ಕೂಡ ಸರಿಪಡಿಸುವಂತಹ ಕೆಲಸಕ್ಕೆ ಕೂಡ ಮುಂದಾಗ್ತಾರೆ. ಸೊ ನಾವು ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು, ಜೊತೆಗೆ ಆ, ಏನು ಕೆಲಸ ಕಾರ್ಯಗಳಾಗಬೇಕು ಅದನ್ನ ಆ ಮುಂದೆ ನಿಂತು ಕೆಲಸ ಕಾರ್ಯಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಆ ಇದೊಂದು ಬಹಳ ಹ್ಮ್ ಮೆಚ್ಚುಗೆಯ ಕೆಲಸ. ಯಾಕೆ ಅಂತ ಅಂದ್ರೆ ಕೆಲಸ ಮಾಡದೇ ಇರುವಂತಹ ಸಂದರ್ಭದಲ್ಲಿ ನಾವು ಕೆಲಸಗಳನ್ನ ಮಾಡಿಲ್ಲ ಅಂತ ತೋರಿಸ್ತೀವಿ, ಕೆಲಸವನ್ನ ಮಾಡಿದಂತಹ ಸಂದರ್ಭದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಕೂಡ ತೋರಿಸ್ತೀವಿ. ಅಪ್ಡೇಟ್ಸ್ ಅನ್ನ ತಗೊಳ್ಳೋಣ ನಮ್ಮ ಪ್ರತಿನಿಧಿ ಮಹಾದೇವ ಸ್ವಾಮಿಯಿಂದ. ಮಹಾದೇವ ಸ್ವಾಮಿ, ಈಗಾಗ್ಲೇ ಇದಕ್ಕೆ ಸಂಬಂಧಪಟ್ಟಂತೆ ನಾವಾಗ್ಲೇ ಸುದ್ದಿಯನ್ನ ಕೂಡ ಪ್ರಸಾರ ಮಾಡಿದ್ದು, ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಜೊತೆಗೆ ಅಲ್ಲಿ ಸ್ವಚ್ಛತಾ ಕಾರ್ಯ ಕೂಡ ಆರಂಭಿಸಿದ್ದಾರೆ. ಏನೆಲ್ಲ ಸಮಸ್ಯೆಗಳಿಗೆ ಈಗ ಪರಿಹಾರವನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ? ಧ್ವನಿ ಕೇಳಿಸ್ತಾ ಇದೆಯಾ ಮಹಾದೇವ ಸ್ವಾಮಿ?
ಸ್ವಲ್ಪ ತಾಂತ್ರಿಕ ದೋಷದಿಂದ ನೆಟ್ವರ್ಕ್ ಇಶ್ಯೂ ಆಗಿದೆ. ಸೊ ಅದರಿಂದ ಮತ್ತೆ ನಾನು ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಟಿ ನರಸೀಪುರದ ಎಪಿಎಂಸಿ ಮಾರುಕಟ್ಟೆ ಏನಿದೆ, ಆ ಮಾರುಕಟ್ಟೆಯ ಅನರ್ಮಲ್ಯದಿಂದ ಕೂಡಿತ್ತು, ಸ್ವಚ್ಛತೆ ಮರೆಯಾಗಿತ್ತು. ಇದೀಗ ಈಡೆನ್ಸ್ ವಾಹಿನಿಯ ವರದಿಯ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಎಚ್ಚೆತ್ತುಕೊಂಡು ಅಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಸ್ವಚ್ಛತೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ, ಯಾವ ರೀತಿಯಾಗಿ ಆ ಸ್ವಚ್ಛತಾ ಕಾರ್ಯಗಳನ್ನ ಅಲ್ಲಿನ ಸಿಬ್ಬಂದಿಗಳಿಂದ ಅಧಿಕಾರಿಗಳು ಮಾಡಿಸ್ತಾ ಇದ್ದಾರೆ ಅಂತ. ಆ ನಾನೀಗಾಗ್ಲೇ ಹೇಳ್ತಾ ಇದ್ದೆ, ಅಧಿಕಾರಿಗಳು ಕೆಲಸ ಮಾಡಿದಂತಹ ಸಂದರ್ಭದಲ್ಲಿ ಕೆಲಸ ಮಾಡಿದ್ದಾರೆ ಅಂತಾನೆ ನಾವು ತೋರಿಸ್ತೀವಿ, ಕೆಲಸ ಮಾಡಿಲ್ಲ ಅಂದಾಗ ಕೆಲಸ ಮಾಡಿಲ್ಲ ಅಂತ ಕೂಡ ತೋರಿಸ್ತೀವಿ. ಮತ್ತೊಮ್ಮೆ ನಮ್ಮ ರಿಪೋರ್ಟರ್ ಕೂಡ ಜಾಯಿನ್ ಆಗಿದ್ದಾರೆ. ಮಹದೇವಸ್ವಾಮಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಮಹದೇವಸ್ವಾಮಿ, ಈಗಾಗ್ಲೇ ಏನು ಟಿ ನರಸೀಪುರ ಎಪಿಎಂಸಿ ಇದೆ, ಅಲ್ಲಿ ಬಹಳಷ್ಟು ತೊಂದರೆಗಳಿತ್ತು, ಬಹಳಷ್ಟು ಸಮಸ್ಯೆಗಳಿತ್ತು ಅಂತ ನಾವು ಸುದ್ದಿಯನ್ನ ಬಿತ್ತರಿಸಿದ್ದು. ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಅದಕ್ಕೊಂದು ಪರಿಹಾರವನ್ನ ಕೊಡುವಂತಹ ಕೆಲಸಕ್ಕೆ ಕೂಡ ಮುಂದಾಗಿದ್ದಾರೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ? ಯಾಕೋ ಸಂಪರ್ಕ ಸರಿಯಾಗಿ ಸಿಗ್ತಾ ಇಲ್ಲ, ನೆಟ್ವರ್ಕ್ ಇಶ್ಯೂ ಬಹಳಷ್ಟಿದೆ ಅನ್ಸುತ್ತೆ. ಆ ಇನ್ನು ಏನು ಆ ಈ ಮಾರುಕಟ್ಟೆಯಲ್ಲಿ ಬಹಳಷ್ಟು ಸ್ವಚ್ಛತೆ ಕಾರ್ಯ ಇತ್ತು, ಆ ಸ್ವಚ್ಛತೆ ಕಾರ್ಯ ಇರ್ಲಿಲ್ಲ. ಸೊ ಇದಕ್ಕೆ ಬಹಳ ಸಂಬಂಧಪಟ್ಟಂತೆ ನಾವ್ ಈಗಾಗ್ಲೇ ಹೇಳ್ತಾ ಇದ್ದೀನಿ, ಬಹಳ ದಿನಗಳ ಹಿಂದೆನೆ ನಾವು ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ಜೊತೆಗೆ ನಮ್ಮ ರಿಪೋರ್ಟರ್ ಕೂಡ ಫಾಲೋ ಅಪ್ ಮಾಡ್ತಾ ಇದ್ರು ಯಾವ ರೀತಿ ಆಗಿದೆ ಅಂತ. ಈಗ ಕೊನೆಗೂ ಕೂಡ ಆ ಮಾರು ಎ ಪಿ ಎಂ ಸಿಗೆ ಒಂದು ಆ ಸ್ವಚ್ಛತೆಯ ಭಾಗ್ಯ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಏನ್ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರವನ್ನ ಕಲ್ಪಿಸುವಂತ ಕೆಲಸಕ್ಕೆ ಅಧಿಕಾರಿಗಳು ಕೂಡ ಮುಂದಾಗಬೇಕು.
ಇನ್ನು ಟಿ ನರಸೀಪುರದ ಎಪಿಎಂಸಿ ಅಲ್ಲಿ ಏನು ಬಹಳಷ್ಟು ಸ್ವಚ್ಛತೆಯ ಸಮಸ್ಯೆ ಇತ್ತು, ಬೇರೆ ಬೇರೆ ಸಮಸ್ಯೆಗಳಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ಈಗ ಅದಕ್ಕೊಂದು ಪರಿಹಾರ ಕೂಡ ಸಿಗ್ತಾ ಇದೆ. ಆ ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಿ, ವರದಿಗೂ ಮುನ್ನ ವರದಿ ನಂತರ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮತ್ತೆ ಜಾಯಿನ್ ಆಗಿದ್ದಾರೆ. ಮಹದೇವ ಸ್ವಾಮಿ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಲ್ಲ?
ಹಾ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಆ ಓಕೆ ಮಹದೇವ ಸ್ವಾಮಿ, ಈಗಾಗ್ಲೇ ಏನು ಟಿ ನರಸೀಪುರದ ಎಪಿಎಂಸಿ ಅಲ್ಲಿ ಬಹಳಷ್ಟು ಸ್ವಚ್ಛತೆ ಸಮಸ್ಯೆ, ನೀರಿನ ಸಮಸ್ಯೆ ಎಲ್ಲ ಇತ್ತು. ಈಗ ಮೊದಲನೇದಾಗಿ ನಿವಾರಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಕೆಲಸಗಳನ್ನ. ಯಾವ ರೀತಿಯಾಗಿ ನಡೀತಾ ಇದೆ?
ಹೌದು ರಚನಾ, ಈಗ ಈಗಾಗ್ಲೇ ನಾವು ಈ ಹಿಂದೆ ಎ ಪಿ ಎಂ ಸಿ ಮಾರುಕಟ್ಟೆ ಅವ್ಯವಸ್ಥೆ ಬಗ್ಗೆ ಮತ್ತೆ ಅಲ್ಲಿನ ಅನರ್ಮಲ್ಯದ ಬಗ್ಗೆ ಬಹಳಷ್ಟು ವಿಸ್ತೃತವಾಗಿ ವರದಿಯನ್ನ ಪ್ರಸಾರ ಮಾಡಿದೆವು. ಆ ವರದಿಯ ಆ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು ಆ ನಮ್ಮ ವರದಿಗೆ ಹೂಗೊಟ್ಟು ಇವತ್ತು ಅಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಅಲ್ಲಿ ತೆರ ಏನು ಆ ಗಿಡಗಂಟೆಗಳು ಏನಿತ್ತು ಮತ್ತೆ ಅನರ್ಮಲ್ಯ ಏನಿತ್ತು ಅದನ್ನೆಲ್ಲ ತೆರವುಗೊಳಿಸೋ ಕಾರ್ಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ತೆರವುಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಬಹಳಷ್ಟು ಆ ಬಹಳ ದಿನಗಳ ವಿಳಂಬ ಆದ್ರೂ ಇತ್ತೀಚೆಗಷ್ಟೇ ಅವರು ಒಂದು ಸಭೆ ಮಾಡೋದು ಕರೆದು ಆ ಸಭೆಯ ಮುಖಾಂತರ ಅನುಮತಿಯನ್ನು ಪಡ್ಕೊಂಡು ಮತ್ತೆ ಅಲ್ಲಿನ ಒಂದು ಅನರ್ಮಲ್ಯವನ್ನು ತೆರವುಗೊಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಮ್ಮ ವರದಿಗೆ ಆ ಒಂದು ವರದಿಯ ಫಲಶ್ರುತಿ ಅಂತಾನೆ ಹೇಳ್ಬೋದು. ನಮ್ಮ ವರದಿ ಟಿ ನರಸೀಪುರ ಭಾಗದಲ್ಲಿ ಬಹಳಷ್ಟು ಆ ಸಮಸ್ಯೆಗಳ ಬಗ್ಗೆ ವಿಸ್ತೃತವಾಗಿ ವರದಿಗಳನ್ನು ಬಿತ್ತರಿಸ್ತಾ ಇತ್ತು. ಟಿ ನರಸೀಪುರದಲ್ಲಿ ಸಮಸ್ಯೆಗಳ ಬಗ್ಗೆ ಮನೆ ಮಾತಾಗಿತ್ತು ನಮ್ಮ ವಾಹಿನಿ ಅಂತಾನೆ ಹೇಳ್ಬೋದು. ಹಂಗಾಗಿ ಇವತ್ತು ಬಹಳಷ್ಟು ಜನರು ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ, ನಮ್ಮ ಒಂದು ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಆಮೇಲೆ ಈ ವರದಿಯ ಬಳಿಕ ಇವರು ಎಚ್ಚೆತ್ತ ಅಧಿಕಾರಿಗಳು ಅಲ್ಲಿನ ಒಂದು ವಾತಾವರಣವನ್ನು, ಶುಚಿತ್ವವನ್ನು ಕಾಪಾಡುವಲ್ಲಿ ಆ ಮುಂದಾಗಿರ್ತಕ್ಕಂಥದ್ದು ಬಹಳಷ್ಟು ಒಂದು ನಿಜಕ್ಕೂ ಒಂದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬೋದು.
ಇನ್ನು ಮಹದೇವ ಸ್ವಾಮಿ, ಅಲ್ಲಿ ಸ್ವಚ್ಛತೆ ಮಾತ್ರ ಅಲ್ಲದೆ ಬೇರೆ ಬೇರೆ ಸಮಸ್ಯೆಗಳಿತ್ತು. ಈಗಾಗ್ಲೇ ನೀರಿನ ಸಮಸ್ಯೆ ಇತ್ತು, ಜೊತೆಗೆ ಶೌಚಾಲಯದ ಸಮಸ್ಯೆ ಇತ್ತು ಅಂತ ಕೂಡ ನಾವು ಸುದ್ದಿಯನ್ನ ಮಾಡಿದ್ದು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಆ ಸೌಕರ್ಯಗಳನ್ನು ಕೂಡ ನಾವು ಈ ಶೀಘ್ರದಲ್ಲಿ ಮಾಡ್ಕೊಡ್ತೀವಿ ಅನ್ನೋ ಒಂದು ವಿಚಾರ ಏನಾದ್ರೂ ತಿಳಿಸಿದಾರಾ ಅಧಿಕಾರಿಗಳು?
ಹೌದು ಹೌದೌದು, ಅಧಿಕಾರಿಗಳ ಜೊತೆ ಆ ವಿಚಾರವಾಗಿನೂ ನಾನು ಡಿಸ್ಕಷನ್ ಮಾಡಿದೆ, ಚರ್ಚೆ ಮಾಡಿದೆ. ಹೌದು, ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಮತ್ತೆ ಕುಡಿಯೋ ನೀರು, ಜನ ಜಾನುವಾರುಗಳು ಅಲ್ಲಿ ಪ್ರತಿ ಸೋಮವಾರ, ವಾರದ ಪ್ರತಿ ಸೋಮವಾರನು ಬಿ ಅಲ್ಲಿ ಸಂತೆ ಆಗುತ್ತೆ. ಆ ಸಂತೆ ಆದಾಗ ಸಾವಿರಾರು ಸಂಖ್ಯೆಯಲ್ಲಿ ಆ ಮತ್ತೆ ಇದು ಜಾನುವಾರುಗಳು, ಆ ಮೇಕೆ, ಕುರಿ, ದನ ಇರ್ಬೋದು, ಆ ಬಹಳಷ್ಟು ಸಂಖ್ಯೆಯಲ್ಲಿ ಬರುತ್ತೆ. ಆ ಮೇಕೆ ಕುರಿ ದನಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಲಿಲ್ಲ. ಆ ಬಗ್ಗೆನೂ ಕೂಡ ನಾವು ಧ್ವನಿ ಮಾಡಿದ್ದು, ಈ ಬಗ್ಗೆನೂ ಕೂಡ ನಾವು ಕ್ರಮ ವಹಿಸ್ತೀವಿ. ಈಗ ಇದು ಅತಿ ಶೀಘ್ರದಲ್ಲೇ ಈ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಇನ್ನಿತರ ಸಮಸ್ಯೆಗಳ ಬಗ್ಗೆ ಕ್ರಮ ವಹಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ರೆ. ಒಂದು ಈ ಈ ಮಾರುಕಟ್ಟೆ ಮೊದಲಿಗೂ ಮತ್ತೆ ಈಗ ನೋಡೋದಕ್ಕೂ ಬಹಳಷ್ಟು ಆ ತುಂಬಾ ಒಂದು ತಿಳಿಯಾದ ವಾತಾವರಣ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲಿನ ಜನರಿಗೆ ಬಹಳಷ್ಟು ಸಮಸ್ಯೆ, ಅಲ್ಲಿ ಸೊಳ್ಳೆಗಳು ಮತ್ತೆ ಇನ್ನಿತರ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುವಂತ ಪರಿಮಾಣ ಆಗಿತ್ತು. ಈ ಒಂದು ಸ್ವಚ್ಛತೆ ಕಾರ್ಯದಿಂದ ಇಂಥ ಒಂದು ರೋಗದ ಭೀತಿಯಿಂದ ಒಂದು ಭೀತಿಯಲ್ಲಿ ಭೀತಿಯಿಂದನೇ ಆ ಪಾರಾಗಿದ್ದಾರೆ ಅಂತಾನೆ ಹೇಳ್ಬೋದು.
ಓಕೆ, ಧನ್ಯವಾದ ಮಹದೇವ್ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಟಿ ನರಸೀಪುರದ ಎಪಿಎಂಸಿಯಲ್ಲಿ ಏನು ಬಹಳಷ್ಟು ತೊಂದರೆಗಳಿತ್ತು, ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸೊ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ, ಅಂದ್ರೆ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಪ್ರಸಾರ ಮಾಡಿದ ಬೆನ್ನಲ್ಲೇ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಎಚ್ಚೆತ್ತುಕೊಂಡು ಅಲ್ಲಿ ಏನು ಸಮಸ್ಯೆಗಳಿಗೆ ಪರಿಹಾರವನ್ನ ಕಲ್ಪಿಸ್ಕೊಡ್ಬೋದು ಅದನ್ನ ಹಂತ ಹಂತವಾಗಿ ಆ ಪರಿಹರಿಸುವಂತಹ ಕೆಲಸಕ್ಕೆ ಕೂಡ ಮುಂದಾಗ್ತಾ ಇದ್ದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ರೈತ ಮುಖಂಡರಾದಂತಹ ಪ್ರಸಾದ್ ನಾಯ್ಕರು ಇದ್ದಾರೆ. ಸರ್ ನಮಸ್ತೆ. ಸರ್, ಈಗಾಗ್ಲೇ ಏನ್ tnarasipura A P M C ಇದೆ, ಅಲ್ಲಿ ಬಹಳಷ್ಟು ಒಂದು ರೀತಿಯಾಗಿ ಮೂಲ ಸೌಕರ್ಯಗಳ ಸಮಸ್ಯೆ ಇದೆ ಅಂತ ಕೂಡ ನಾವು ಸುದ್ದಿಯನ್ನ ಬಿತ್ತರಿಸಿದೋ. ಈಗ ಅದಕ್ಕೊಂದು ಪರಿಹಾರ ಸಿಗ್ತಾ ಇದೆ.
ಹೌದು ಮೇಡಮ್.
ಅಂದ್ರೆ ಆ ಹಂತ ಹಂತವಾಗಿ ಈಗ ಸ್ವಚ್ಛತಾ ಕಾರ್ಯ, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸೌಲಭ್ಯಗಳನ್ನು ಕೂಡ ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ನಾವು ನಿಮ್ಮ ಚಾನಲ್ ಮಾಡಿದ್ವಿ ಫಸ್ಟ್ ನಿಮ್ಮ ಚಾನಲ್ಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
Thank you sir.
Thank you madam. Madam, ನಿಮ್ಮ ಚಾನಲ್ ಸುದ್ದಿ ಮಾಡಿದ್ಮೇಲೆ ಈಗ ಎ ಪಿ ಎಂ ಸಿ ಅವರು ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ, ಶೌಚಾಲಯ ಮೂಲ ಸೌಕರ್ಯನೆಲ್ಲ ಕಲ್ಪಿಸಿ ಬಾಗಿಲು ತೆಗೆದಿದ್ದಾರೆ, ಕುಡಿಯೋ ನೀರನ್ನು ಓಪನ್ ಮಾಡಿದ್ದಾರೆ.
Hmm hmm ಓಕೆ
ಹಂಗೆ tnarasipuraದಲ್ಲಿ ಇನ್ನೂ ಸುಮಾರು ಅವ್ಯವಹಾರಗಳು ನಡೀತಾ ಇದೆ.
hmm
ನಿಮ್ಮ ಇಂಡಿಯನ್ ಸೀರಿಯಲ್ಗೆ ಫಸ್ಟ್ ನಾನು ಧನ್ಯವಾದಗಳು ಹೇಳ್ತಾ.